ಗೌರವಾನ್ವಿತ ಶಿಕ್ಷಕ ಬಾಂಧವರೇ, ಮತ್ತೊಮ್ಮೆ ನಮ್ಮ INFO POINT ಚಾನಲ್ನಲ್ಲಿ ಸ್ವಾಗತ. ಇವತ್ತು ನಾವು ಯುಡೈಸ್ ಪ್ಲಸ್ನಲ್ಲಿ ವರ್ಗಾವಣೆ, ನಿವೃತ್ತಿ, ಮರಣ ಇತ್ಯಾದಿ ಕಾರಣಗಳಿಂದ ಯುಡೈಸ್ ಪ್ಲಸ್ನಿಂದ ಶಿಕ್ಷಕರ ಹೆಸರನ್ನು ಯಾವ ತರಹ ತೆಗೆದು ಹಾಕಬೇಕು ಅಥವಾ ಔಟ್ ಮಾಡಬೇಕು ಎನ್ನುವ ಬಗ್ಗೆ ತಿಳಿದುಕೊಳ್ಳೋಣ. ಆದ್ಮೇಲೆ ನಮ್ಮ ಮೊಬೈಲ್ ಮೂಲಕವೇ ಈ ತರಹ ನಾವು ಲಾಗಿನ್ ಮಾಡಬಹುದು. ಸೊ ಈ ಥರ ಮೊಬೈಲ್ ವರ್ಷನ್ ಸೆಟ್ ಮಾಡಿಕೊಂಡು ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಿ ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಲಾಗಿನ್ ಮಾಡಬೇಕಾಗುತ್ತದೆ. ಈ ತರಹ ಲಾಗಿನ್ ಮಾಡಿದಾಗ ಇಲ್ಲಿ ಸ್ಕ್ರಾಲ್ ಡೌನ್ ನೀವು ಮಾಡಿದಾಗ ನೋಡ್ಬೋದು, ಇಲ್ಲಿ ಹೋಮ್ ಮೆನು ಬಾರ್ನಲ್ಲಿ ಚೇಂಜ್ ಈ ಥರ ಆಪ್ಷನ್ಸ್ಗಳು ಬರುತ್ತವೆ. ಸೊ ನೀವು ಇಲ್ಲಿ ಕೆಳಗಡೆ "Click here to open teacher DCF to filter data" ಎನ್ನುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕೆಳಗಡೆ ನಿಮ್ಮ ಶಾಲೆಯಲ್ಲಿರುವಂತಹ ಶಿಕ್ಷಕರ ಸಂಖ್ಯೆ ಇಲ್ಲಿ ಲಭ್ಯವಾಗುತ್ತದೆ. ಇದರಲ್ಲಿ ಟೋಟಲ್ ಸಂಖ್ಯೆ ಇದೆ. ನಂತರ ಈ ಒಂದು ಟೋಟಲ್ ಸಂಖ್ಯೆ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಆದಮೇಲೆ ಈ ಒಂದು ಕಾಲಮ್ ಇಲ್ಲಿ ಲಭ್ಯವಾಗುತ್ತದೆ. ಇದರಲ್ಲಿ ಶಿಕ್ಷಕರ ಡೀಟೇಲ್ಸ್ ಇರುತ್ತದೆ. ಸೊ ಇದರಲ್ಲಿ ನೀವು ಪಿಂಕ್, ಲೈಟ್ ಪಿಂಕ್ ಕಲರ್ ನೋಡ್ತಾ ಇದ್ದೀರಾ, ಇನ್ನೊಂದು ಲೈಟ್ ಗ್ರೀನ್ ಕಲರ್ ಇದೆ. ಸೊ ಇದು ಲೈಟ್ ಗ್ರೀನ್ ಕಲರ್ ಇದ್ದರೆ ಸೊ ಇದು ಅವರೊಂದು ಪ್ರೊಫೈಲ್ ಅಪ್ಡೇಟ್ ಆಗಿದೆ. ಸೊ ಲೈಟ್ ಪಿಂಕ್ನಲ್ಲಿ ಇದ್ದರೆ ಇದು ಇನ್ನೂ ಅಪ್ಡೇಟ್ ಆಗಿರುವುದಿಲ್ಲ. ಸೊ ಇದೇ ಥರ ಆಧಾರ್ ವೆರಿಫಿಕೇಷನ್ ಸ್ಟೇಟಸ್ ಇದೆ, ಅಪ್ಡೇಟ್ ಎನ್ನುವ ಈ ಆಪ್ಷನ್ ಇದೆ. ಇದರಲ್ಲಿ ಮೂರು ಆಪ್ಷನ್ಸ್ಗಳಿವೆ. ಜನರಲ್ ಪ್ರೊಫೈಲ್ ಇದೆ, ಅಪಾಯಿಂಟ್ಮೆಂಟ್ ಆ್ಯಂಡ್ ಟೀಚರ್ ಪ್ರೊಫೈಲ್ ಇದೆ, ಈ ಥರ ಮಾಹಿತಿ. ಇವುಗಳನ್ನು ನೀವು ಮೂರು ಅಪ್ಡೇಟ್ ಮಾಡಿದರೆ ಈ ನಿಮ್ಮ ಒಂದು ಸ್ಟೇಟಸ್ ಇಲ್ಲಿ ಅಪ್ಡೇಟ್ ಆಗುತ್ತದೆ. ನಂತರ ಸ್ಟೇಟಸ್ ಅಥವಾ ಆ್ಯಕ್ಷನ್ನಲ್ಲಿ ಇಲ್ಲಿ ಲೆಫ್ಟ್ ಸ್ಕೂಲ್ ಎನ್ನುವ ಆಪ್ಷನ್ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ, ಕ್ಲಿಕ್ ಮಾಡ್ತಾ ಇದ್ದೇನೆ ನಾನು ಇಲ್ಲಿ ಲೆಫ್ಟ್ ಸ್ಕೂಲ್. ಇಲ್ಲಿ ಪ್ರೊಫೈಲ್ ಅಪ್ಡೇಟ್ ಆಗಿದೆ. ನಂತರ ಈ ಆ್ಯಕ್ಷನ್ನಲ್ಲಿ ಲೆಫ್ಟ್ ಸ್ಕೂಲ್ ಎನ್ನುವ ಆಪ್ಷನ್ ಇದೆಯಲ್ಲ, ಇದರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಲೆಫ್ಟ್ ಸ್ಕೂಲ್ ಬರುತ್ತದೆ. ಆ ಶಿಕ್ಷಕರ ಹೆಸರು ಕೂಡ ಇಲ್ಲಿ ಲಭ್ಯವಾಗುತ್ತದೆ. ಕೆಳಗಡೆ ನೀವು ನೋಡ್ತಾ ಇರುವುದು ಸೆಲೆಕ್ಟ್ ರೀಸನ್ ಇದೆ. "Are you sure to send the particular teacher to drop box?" So ಈ ಥರ ನಾವು ಇಲ್ಲಿ ರೀಸನನ್ನು ಸೆಲೆಕ್ಟ್ ಮಾಡಿ ರಿಮಾರ್ಕನ್ನು ಹಾಕಿ ಲೆಫ್ಟ್ ಮಾಡಿದಾಗ ಇಲ್ಲಿ ರೀಸನ್ ಬರುತ್ತದೆ: due to retirement, transfer or shifted to another school, due to job left, due to death ಇದೆ, ರಾಂಗ್ಲಿ ಇನ್ಸರ್ಟ್. ಈ ಥರ ನಿಮಗೆ ಯಾವುದು ಇಲ್ಲಿ ಅನ್ವಯವಾಗುತ್ತದೆಯೋ ಆ ಆಪ್ಷನನ್ನು ಸೆಲೆಕ್ಟ್ ಮಾಡಿ ರಿಮಾರ್ಕನ್ನು ನೀವು ಇಲ್ಲಿ ಹಾಕಬೇಕಾಗುತ್ತದೆ. ಸೊ ಇಲ್ಲಿ ರಿಮಾರ್ಕನ್ನು ಹಾಕಿ ಇಲ್ಲಿ ನೀವು ಔಟ್ ಮಾಡಬಹುದು. ಸೊ ಇಲ್ಲಿ ನೀವು ಔಟ್ ಮಾಡಿರುವಂತಹ ಶಿಕ್ಷಕರು ಡ್ರಾಪ್ ಬಾಕ್ಸ್ನಲ್ಲಿ ಇರುತ್ತಾರೆ. ಅದಾದ ನಂತರ ನೀವು ಯಾವ ಶಾಲೆಗೆ ಜಾಯಿನ್ ಆಗ್ತಿರಲ್ಲ, ಆ ಶಾಲೆಯಲ್ಲಿ ಈ ಡ್ರಾಪ್ ಬಾಕ್ಸ್ ಮುಖಾಂತರ ಅವರನ್ನು ನೀವು ಇನ್ ಮಾಡಿಕೊಳ್ಳಬಹುದು. ಸೊ ಇದು ರಿಮಾರ್ಕ್ ಇದೆ. ಈ ಥರ ರಿಮಾರ್ಕನ್ನು ಹಾಕಿ ಸಬ್ಮಿಟ್ ಮಾಡಬೇಕಾಗುತ್ತದೆ.
ಸ್ಟೂಡೆಂಟ್ ಡಾಟಾನಲ್ಲಿ ಕೂಡ ನಾವು ನೋಡ್ತಾ ಇದ್ದೇವೆ. ಸ್ಟೂಡೆಂಟ್ ಔಟ್ ಮಾಡಿದಾಗ, ಮಕ್ಕಳಿಗೆ ನಾವು ಔಟ್ ಮಾಡಿದಾಗ ಡ್ರಾಪ್ ಬಾಕ್ಸ್ನಲ್ಲಿ ಕೊಡುತ್ತದೆ. ಸೇಮ್ ಆ್ಯಸ್ Teachers ಕೂಡ ಅದೇ ಒಂದು ಪ್ರೊಸೆಸ್ನಲ್ಲಿ ಇಲ್ಲಿ ಔಟ್ ಮಾಡಬಹುದು. ಅವರನ್ನು ನಾವು ಇಲ್ಲಿ ಇದರ ಔಟ್ ಮಾಡಿದಾಗ ಅವರು ಕೂಡ ಡ್ರಾಪ್ ಬಾಕ್ಸ್ನಲ್ಲಿ ಇರುತ್ತಾರೆ. ಸೊ ಇಲ್ಲಿ ಡೇಟನ್ನು ಸರ್ವಿಸ್ ಮಾಡಿ, last date in service of the school, ನಂತರ ಲೆಫ್ಟ್ ಸ್ಕೂಲ್ ಕನ್ಫರ್ಮ್ ಮಾಡಿ. Okay, teachers record has been deleted ಅಥವಾ ಇನ್ಆಕ್ಟಿವೇಟೆಡ್ ಸಕ್ಸಸ್ಫುಲಿ. ಸೊ ಈ ಒಂದು ಲಿಸ್ಟ್ನಲ್ಲಿ ಆ ಶಿಕ್ಷಕರ ಹೆಸರು ಇಲ್ಲಿ ರಿಮೂವ್ ಆಗಿದೆ. ಈ ಥರ ನಮ್ಮ ಶಾಲೆಯ ಯುಡೈಸ್ ಪ್ಲಸ್ನಿಂದ ಟೀಚರ್ಸನ್ನು ನಾವು ರಿಮೂವ್ ಮಾಡಬಹುದು. ನಂತರ ಇದು ಎಲ್ಲಿ ಡ್ರಾಪ್ ಬಾಕ್ಸ್ನಲ್ಲಿ ಇದೆಯಲ್ಲ, ಅವರು ಸರ್ಚ್ ಮಾಡಬೇಕಾದ್ರೆ Teacher ಡ್ರಾಪ್ ಬಾಕ್ಸ್ ಸರ್ಚ್ ಆಪ್ಷನ್ನಲ್ಲಿ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಮೂರು ಆಪ್ಷನ್ಸ್ ಇವೆ. ಆಪ್ಷನ್ 1 ಇದೆ, ಸರ್ಚ್ ಬೈ UDISE code ಇದೆ. ಯಾವ ಶಾಲೆಯಿಂದ ಅವರು ರಿಮೂವ್ ಆಗಿದ್ದಾರೆ ಆ ಶಾಲೆಯ ಕೋಡನ್ನು ಹಾಕಿ ನಾವು ಇಲ್ಲಿ ಸರ್ಚ್ ಮಾಡಬಹುದು. Search by national teacher code ಇದೆ, ನಂತರ ಸರ್ಚ್ ಬೈ ಸ್ಕೂಲ್ ಇದೆ. ಸೊ ಇವುಗಳ ಮುಖಾಂತರ ನಾವು ಟೀಚರ್ಸನ್ನು ಸರ್ಚ್ ಮಾಡಿ ಇಂಪೋರ್ಟ್ ಮಾಡಿಕೊಳ್ಳಬಹುದು. ಆದಮೇಲೆ ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು.